Hi, welcome back to my YouTube channel. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಸುಮ್ಮನೆ ನಿಮ್ಮ ಜೊತೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಏನಿಲ್ಲ, ಇವತ್ತು ಸ್ವಲ್ಪ ಕೆಲಸ ಇದೇ ನನ್ನ ಕೆಲಸ, ಅವಳನ್ನ ನೋಡ್ಕೊಳ್ಳೋದೇ ನನಗೊಂದು ದೊಡ್ಡ ಕೆಲಸ. ಇವಾಗ ನೋಡಿ, ಅವಳು ಆಟ ಆಡ್ತಾ ಇದ್ದಾಳೆ, ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇದ್ಲು, ನಾನು ಸುಮ್ಮನೆ ಕೂತಿದ್ದೆ. ಇನ್ನು ಸ್ವಲ್ಪ ಮಧ್ಯಾಹ್ನ ಊಟ ಮಾಡಿರೋ ಪಾತ್ರೆಗಳಿದ್ದಾವೆ, ಪಾತ್ರೆಗಳನ್ನು ತೋರಿಸ್ತೀನಿ ನೋಡಿ. ಇನ್ನು ಅಷ್ಟು ಪಾತ್ರೆಗಳಿದ್ದಾವೆ, ಆ ಪಾತ್ರೆಗಳೆಲ್ಲ ತೊಳಿಬೇಕು ಮತ್ತು ಕಸ ಗುಡಿಸ್ಬೇಕು. ಸಂಜೆ ಆಗ್ತಾ ಬಂದಿದೆ. ಇವಾಗ ನನ್ನ ದೊಡ್ಡ ಮಗಳು ಬರ್ತಾಳೆ. ದೊಡ್ಡ ಮಗಳು ಬಂದು ನನ್ನ ಚಿಕ್ಕ ಮಗಳನ್ನ ಮುದ್ದು ಮಾಡಿ ಆಮೇಲೆ ಅವಳಿಗೆ ಹೊಟ್ಟೆ ಹಶ್ವಾಗಿದ್ರೆ ಹೊಟ್ಟೆ ಅಮ್ಮ ಏನಾದರೂ ಹಾಕ್ಕೊಡು ಅಂತ, ಊಟಕ್ಕೆ ಹಾಕ್ಕೊಡು ಅಂತ ಕೇಳ್ತಾಳೆ. ಮತ್ತು ಇನ್ನೊಬ್ಬರು ಅವರ ಫ್ರೆಂಡ್ ಒಬ್ಬರು ಅಕ್ಕ ಒಬ್ಬರು ಬರ್ತಾರೆ, ಯಶಿಕಾ ಅಂತ ಹೇಳ್ಬಿಟ್ಟು. ಅವರು ಇಬ್ಬರ ಜೊತೆ ನಿಮ್ಗೆ ಒಂದ್ಸರಿ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ಅವರೇ. ಚಿನ್ನು ಇಲ್ಲಿ, ಹಾಯ್ ಹಾಯ್ ಹಾಯ್. ನನ್ನ ಮಗಳಿಗೂ ಹಾಯ್ ಬಾಯ್ ಎರಡೂ ಒಂದೇ, ಬಾಯ್ ಬಾಯ್ ಅದೇ ಥರ ಮಾತಾಡೋದು ಅವಳು. ಇದೇ ಥರ ನಿಮ್ಮ ಮನೇಲೂ ಮಾತಾಡೋ ಪುಟಾಣಿ ಮಕ್ಕಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮನೇಲಿದ್ದರೆ ಬರೀ ಇದೆ. ಅಂದರೆ ಒಂದು ನಿಮ್ಮ ಹತ್ರ ಸೊಲ್ಯೂಷನ್ ಕೇಳಬೇಕು ಅಂತ ಇದ್ದೀನಿ. ತುಂಬ ದಪ್ಪ ಆಗಿದ್ದೀನಿ, ಬಟ್ಟೆ ದಪ್ಪ ಆಗಿದ್ದೀನಿ, ಬಟ್ ಸ್ವಲ್ಪ ವೀಕ್ ಆಗಬೇಕು ಅಂದರೆ ಏನು ಮಾಡಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಚಿನ್ನಿ ಇವತ್ತು ಕಾಯಿ ಬೇರೆ ಕೆಡ್ಬಕ್ಕೆ ಬಂದಿದ್ದರು ನಮ್ಮ ತೋಟದಲ್ಲಿ. ಆ ತೋಟದಲ್ಲಿ ಅದೇ ನಮ್ಮ ಮನೆಯವರು ಇವಾಗ ಹೋಗಿದ್ದಾರೆ, ಬಂದುಬಿಟ್ಟು ಬೆಳಗ್ಗೆನ ಹೋಗಿದ್ರು ಕಾಯೆಲ್ಲ ಕೆಡವೋದಿಕ್ಕೆ. ಇಷ್ಟೊತ್ತಾಯಿತು. ಮತ್ತು ಮಧ್ಯಾಹ್ನ ಬಂದುಬಿಟ್ಟು ಊಟ ಮಾಡಿಕೊಂಡು ಮತ್ತು ನಮ್ಮ ಮಾವಾಗೂ ಊಟಕ್ಕೆ ತಗೊಂಡು ಹೋಗಿದ್ದಾರೆ. ಈಗ ನೆಕ್ಸ್ಟು ಇನ್ನೇನು ಕಾಯಿ ತೊಗೊಂಬಂದರೆ ಅವ್ರಿಗೂ ಸ್ವಲ್ಪ ನಾನು ಹೆಲ್ಪ್ ಮಾಡಬೇಕು, ಕಾಯಿ ಎಸಿಬೇಕು. ಅವರು ಅಂದರೆ ಅವರೇ ಎಸಿತಾರೆ, ನಾನು ಅವರಿಗೆ ಕಾಯಿನೇ ಎತ್ಕೊಡ್ಬೇಕು, ಮೇಲೆ ಎಸಿಬೇಕಲ್ಲ, ಹಂಗಾಗಿ. ಇವಾಗ ಇನ್ನು ಕಸ ಗುಡಿಸ್ಬೇಕು, ಕೆಲಸ ಇದ್ದಾವೆ, ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಚಿಕ್ಕ ಮಗಳು ಹೊಟ್ಟೆ ತುಂಬಿದರೆ ಸುಮ್ಮನೆ ಆಟ ಆಡ್ತಾ ಇರ್ತಾಳೆ, ಅವಳದ್ದೇನು ರಿಸ್ಕ್ ಇಲ್ಲ, ಹಟ್ಟಲ್ಲಿ ಒಬ್ರು ಇರ್ಬೇಕಷ್ಟೇ ಅವಳ ಮುಂದೆ.
ಸಾಕು. ಒಂಚೂರು ಮಾಡ್ತೀನಿ, ನೀನು ಒಂಚೂರು ತಿಂಡಿ ಮಾಡು.
ಹ್ಞೂ ಸರಿ.
ಚಿಕ್ಕ ಇಷ್ಟ ಇರೋದು ಇನ್ನೊಂಚೂರು ತಿನ್ನಿರಿ. ತಳ್ಳಿ ಚಿನ್ನ, ನೀನು ಒಂಚೂರು ತಿನ್ನು. ಇಷ್ಟೇ ಇರೋದು ಖಾಲಿ ಅನ್ನಕ್ಕೆ, ಚಟ್ನಿ ಏನೂ ಇಲ್ಲಪ್ಪ. ತಿನ್ನು
ಕುತ್ಕ. ಕುತ್ಕ ಹಂಗೆ ಅನ್ಕೊಂತಾನೆ.
ಅದೇ ಇಳ್ಕೊಳಟೇನ
ಬಿಡು, ಅದೇನಾಗಲ್ಲ ಬಿಡು.
ಅಯ್ಯೋ, ಏನೇನೋ ಹಾಕಿದ್ಲು.
ಉಪ್ಪಿನಕಾಯಿ.
ಉಪ್ಪಿನಕಾಯಿ ಎಲ್ಲ ಖಾಲಿ ಆಗೈತೆ. ಇವಾಗ ಕಾಯಿ ಎಸಿಬೇಕು. Let's go. Husband ತುಂಬ್ಕೊಂಡು ಬಂದು ನಿಲ್ಸಿದ್ದಾರೆ ಕಾಯಿನ. ಎಷ್ಟು ಕಾಯಿ ಇದ್ದಾವೆ ಅಂದಾಜು, ಎಷ್ಟು ಕಾಯಿ ಇರ್ಬೋದು? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಕಮೆಂಟ್ ಬಾಕ್ಸು ಕಮೆಂಟ್ ಹಾಕ್ಬೇಕು. ಕಮೆಂಟ್ ಬಾಕ್ಸ್ ಕಮೆಂಟ್ ಹಾಕಲ್ಲ, ಜಾಮೂನ್ ಹಾಕಕ್ಕ.
ನಮ್ಮ ಮನೆಯವ್ರು ಅದರಲ್ಲೂ ರೇಗ್ಸೋದು, ಫುಲ್ ಸುಸ್ತಾಗ್ಬಿಟ್ಟವ್ರೆ ನಮ್ಮ ಮನೆಯವ್ರಂತೂ ಸಿಕ್ಕಾಪಟ್ಟೆ. ಅದರಲ್ಲೂ ಒಬ್ಬರೇ ತುಂಬಿಕೊಂಡು ಹಾಕ್ಕೊಂಬರ್ಬೋದಲ್ಲ, ಹಂಗಾಗಿ ನಾನು ಹೋಗ್ಬೇಕು ಅನ್ಕೊಂಡೆ. ಪಾಪ ನೋಡ್ಕೊಳ್ಳೋರು ಯಾರೂ ಇರಲಿಲ್ಲ, ಹಂಗಾಗಿ ಹೋಗೋಕ್ಕಾಗಿರಲಿಲ್ಲ. ಸೊ ಇವಾಗ ಸ್ಟಾರ್ಟ್ ಮಾಡಬೇಕು. ನಮ್ಮ ಮನೆಯವ್ರಿಗೆ ಕಾಯಿ ಕೊಡ್ಬೇಕೀಗ.
ಕೈ ಕೊಡ್ಬೇಕು.
ನೋಡ್ರಿ, ಕೈ ಕೊಡೋದಾಗಿದ್ರೆ ಮತ್ತೆ ಯಾಕೆ ಇಲ್ಲಿ ತನಕ ಬರ್ತಿದ್ದೆ ನಾನು.
ಜೋಯಿ ಜೋಯಿ ಹತ್ ಬಾ ಮಾಮ. ಮಾಮ.
ಅಬ್ಬಾ ನೋಡ್ರಿ, ಅಲ್ಲಿ ಫಸ್ಟಲ್ಲಿ ಎಂಟ್ರೆನ್ಸಲ್ಲಿ ಸ್ವಲ್ಪ ನಾನೇ ಎಸಿತೀನಿ ಅಂತ ಹೇಳಿದರು, ಹಂಗಾಗಿ ನಾನು ನಿಂತಿದ್ದೀನಿ. ಇವಾಗ ನೆಕ್ಸ್ಟ್ ನಾನು ಹತ್ಬೇಕು. ಬನ್ನಿ ಹತ್ತೋಣ
ಅಯ್ಯ, ಅವ್ರು ಯಾಕೆ ಬರ್ತಾರತ್ತ? ಹಿಂಗೆ ನಿಲ್ಸ್ಕೊಂಡ್ರೆ ಕಾಯಿ ಹಾಕಕ್ಕೆ.
ಅಲ್ವಾ? ಇಳಿತೀರಾ?
ಅಲ್ಲ, ನೀನು ಹಿಂಗೆ ಬಾರಿ ಇಲ್ಲಿಗೆ.
ಹಿಂಗೆ ಸರಿನಾ?
ಹ್ಞೂ, ಬಿದ್ದೆ ಬಿದ್ದಿಯ ಜಾರುತ್ತೆ, ಕುತ್ಕೊಂಬ.
ನಾನೆಲ್ಲ ಇನ್ನು ನೋಡಿ ಕತ್ಲಾಗಿದೆ. ಓಕೆ, ಆಮೇಲೆ ಮಾಡ್ತೀನಿ. ಫೈನಲಿ ಕಾಯಿನ ನಮ್ಮ ಮನೆಯವ್ರಿಗೆ ನಾನು ತೆಗೆದುಕೊಟ್ಟೆ. ಇವಾಗ ನಾನೊಂದು 50 ಕಾಯಿ ಎಸ್ದೆ. ಪಾಪ ನಮ್ಮ ಮನೇಲಿ ಫುಲ್ ಸುಸ್ತಾಗಿದ್ರು, 1000 ಕಾಯಿ ಎಸ್ಬಿಟ್ಟು ಅಂತೇಳಿ. ಇವನ್ನೆಲ್ಲ ಮನೆ ಕೆಳಗಿರಲಿ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀವಿ. ಕೆಲವೊಂದೊಂದನ್ನ ಮೇಲಕ್ಕೆ ಹಾಕ್ತಾವ್ರೆ ನಮ್ಮ ಮನೆಯವರು, ಕೆಳಗೆ ಜಾಸ್ತಿ ಬೇಡ ಅಂತ ಹೇಳ್ಬಿಟ್ಟು. ಓಕೆ, ಇವತ್ತಿನ ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅನ್ಕೊತೀವಿ. ಊಟ ಮಾಡಿ.
ಹಾಗೆ ನನ್ನ ಚಾನಲ್ ಯಾರಾದರೂ ಹೊಸ್ತಾ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye bye.